ಮತ್ತು ರಕ್ಷಿತ್ ತುಂಬ ಚೆನ್ನಾಗಿ ಹೇಳ್ತಾನೆ, ಮಗ ನಮಗೆ ಸಿನಿಮಾ ಇಷ್ಟು ಕೊಟ್ಟಿದೆ, ನಾವು ಸಿನಿಮಾಗೇನೋ ಕೊಡಬೇಕಲ್ಲ ಅನ್ನೋದು.
ಮಾಸ್ ಡೈಲಾಗ್ ಅಂದ್ರೆ ಈ ಡೈಲಾಗ್ ಚಪ್ಪಾಳೆ ಬರುತ್ತೆ, ಆ ಥರದ್ದೇನೂ ಇಲ್ಲ.
ಇವತ್ತು ಒಂದು ಸಿನಿಮಾ ರಿಲೀಸ್ ಮಾಡ್ಬೇಕಂದ್ರೆ ನಿಯರ್ಲಿ 1 ಕೋಟಿ ರೂಪಾಯಿ ಬೇಕು. ಸೊ ಅಷ್ಟನ್ನು ಮಾಡಿ ಅದರ ರಿಟರ್ನ್ಸ್ ಏನು ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ.
ವೆಯ್ಟ್ ಗೈನ್ ಮಾಡಕ್ಕೆ ಲಾಫಿಂಗ್ ಬುದ್ಧ ರಿಷಬ್ ಶೆಟ್ಟಿ ಫಿಲಮ್ಸ್ ಇಂದ ಕಾರಣ ಆದ್ರೆ, ವೆಯ್ಟ್ ಲಾಸ್ ಮಾಡಕ್ಕೆ ರಿಚರ್ಡ್ ಆಂಥೋನಿ ಕಾರಣ.
Not only money, ನಾನು ಹೇಳ್ತಿರೋದು ತಂಡಗಳನ್ನು ಕಟ್ಟೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
okay,
ತಂಡಗಳಿದ್ದರೆ ಮಾತ್ರ ಸಿನಿಮಾ ಮಾಡೋಕ್ಕೆ ಸಾಧ್ಯ. ಅದು
ಚಾಲೆಂಜ್ ಅಲ್ವಾ, ಎಲ್ಲರೂ ಬಾಲಿವುಡ್ ಅಲ್ಲಿ ಮಾಡ್ತಾರಂತ, ಅಲ್ಲಿ ಮಾಡ್ತಾರಂತ, ಇಲ್ಲಿ ಮಾಡ್ತಾರಂತೆ, ನನ್ನ ಮಕ್ಳ ಮಾಡ್ರೋ ನೋಡ್ರೋ ಅಂತ.
ಜನರಿಗೆ ಸಿನಿಮಾ ನೋಡೋ ಕಲ್ಚರ್ನ ನಾವು ಬಿಲ್ಡ್ ಮಾಡಿಲ್ಲ ಅಂತ ಅನಿಸುತ್ತೆ. I think it is all our mistake.
ಲಂಚ ಕೊಡೋನು ಯಾಕೆ ಕೊಡ್ತಾನೆ ಅಂದ್ರೆ ಅವ್ನು ತಪ್ಪು ಮಾಡಿದಾನೆ ಅದಕ್ಕೆ ಕೊಡ್ತಾನೆ.
OTTಯಲ್ಲಿ 2 ವಾರ 3 ವಾರದಲ್ಲಿ ಬಂದ್ಬಿಡುತ್ತೆ ಅನ್ನೋ ಥರ ಥಾಟು. ಬಟ್ kannada ಇಂಡಸ್ಟ್ರಿ ವಿಚಾರದಲ್ಲಿ ಅದು ಸುಳ್ಳು. ಅದನ್ನು OTT ಅವರು ತಗೊಳ್ಳೋದಲ್ಲ, ಎಲ್ಲಿಂದ ಬರುತ್ತೆ?
ತಗೊಳ್ತಾ ಇಲ್ಲ. ಆ್ಯಂಡ್ ಸಿನಿಮಾದಲ್ಲಿ ವೆಯ್ಟ್ ಗೇನ್ ಆಗೋದಕ್ಕೂ ಒಬ್ರು ಸ್ನೇಹಿತ ಕಾರಣ ಅಂದ್ರೆ, ವೆಯ್ಟ್ ಲಾಸ್ ಆಗೋದಕ್ಕೂ ಇನ್ನೊಬ್ರು ಸ್ನೇಹಿತ ಕಾರಣ ಅಲ್ವಾ? ನೀವು ಲಾಸ್ಟ್ ಟೈಮ್ ಇಂಟರ್ವ್ಯೂ ಹೇಳಿದ್ರಿ ನಮಗೆ.
100%.
ವೆಯ್ಟ್ ಗೈನ್ ಮಾಡಕ್ಕೆ ಲಾಫಿಂಗ್ ಬುದ್ಧ ರಿಷಬ್ ಶೆಟ್ಟಿ ಫಿಲಮ್ಸ್ ಇಂದ ಕಾರಣ ಆದ್ರೆ, ವೆಯ್ಟ್ ಲಾಸ್ ಮಾಡಕ್ಕೆ ರಿಚರ್ಡ್ ಆಂಥೋನಿ ಕಾರಣ.
ಓಕೆ, ಎಷ್ಟು ಓವರ್ ಆಲ್ ವೆಯ್ಟ್ ಗೇನ್ ಮಾಡಿದ್ದು?
ರಕ್ಷಿತ್. ಆಲ್ಮೋಸ್ಟ್ 130 ಇದ್ದೆ ನಾನು ಆ ಫಿಲಮ್ ಮಾಡ್ಬೇಕಾರೆ. ಈಗ ವಾಪಸ್ ಒಂದು 30 kg ಇಳಿಸ್ಕೊಂಡಿದ್ದೀನಿ, 26 kg ಇಳಿಸಿದ್ದೀನಿ.
ಅದು ಸೆಂಚುರಿ ಇನ್ನೂ ಇದೀರಾ ಕೆಳಗೆ.
ಇಲ್ಲ ಇಲ್ಲ, ಕೆಳಗಿದ್ದೀನಿ. ಆಲ್ಮೋಸ್ಟ್ 99, 100 ಹಿಂಗೇ ಓಡಾಡ್ತಾ ಇದೆ.
ಓಕೆ, ಬಟ್ ಸೀರಿಯಸ್ಲಿ 130 kgsನ ಗೈನ್ ಮಾಡಿ ಮಾಡೋದು ಪ್ರಾಬಬ್ಲಿ ನೀವು ಥಿಯೇಟರ್ ಆರ್ಟಿಸ್ಟ್ ಆಗಿರೋದಕ್ಕೆ ಮಾತ್ರ ಅದಕ್ಕೆ ಅಷ್ಟು ಒಲವು ಕೊಟ್ರಿ ಅಂತ ನಂಗೆ ಅನ್ಸುತ್ತೆ.
ಚಾಲೆಂಜ್ ಅಲ್ವಾ, ಎಲ್ಲರೂ ಬಾಲಿವುಡ್ ಅಲ್ಲಿ ಮಾಡ್ತಾರಂತ, ಅಲ್ಲಿ ಮಾಡ್ತಾರಂತ, ಇಲ್ಲಿ ಮಾಡ್ತಾರಂತೆ, ನನ್ನ ಮಕ್ಳ ಮಾಡ್ರೋ ನೋಡ್ರೋ ಅಂತ, ಮಾಡೇ ಬೇಡ ಏನಾಗುತ್ತೆ ನೋಡೋಣ ಅನ್ನೋ ಥರ.
ಹೌದು. ಆ್ಯಂಡ್ ಬ್ಯೂಟಿಫುಲಿ ಆ ಸಾಂಗಲ್ಲೂ ಕೂಡ, ಇತ್ತೀಚೆಗೆ ರಿಲೀಸ್ ಆಗಿರೋ ವಿಡಿಯೋ ಸಾಂಗಲ್ಲೂ ಕೂಡ, ಅಂದರೆ ಆ ವೆಯ್ಟ್ ಗೇನ್ ಆಗಿರೋದಕ್ಕೂ, ಕ್ಯಾರೆಕ್ಟರ್ಗಿರೋ ಮುದ್ದುತನಕ್ಕೂ, ಒಂದು ಇನ್ನೋಸೆನ್ಸ್ಗೂ ತುಂಬ ಚೆನ್ನಾಗಿ ಕಾಣುತ್ತೆ ಅದು. ನೀವು ಹೇಳಿದ ಪ್ರಾಸ್ಥೆಟಿಕ್ಸ್ ಹಾಕಿದ್ರೆ ನಿಜವಾಗ್ಲೂ ಚೆನ್ನಾಗಿ ಕಾಣ್ತಿರುತ್ತೆ.
ಎಕ್ಸಾಕ್ಟ್ಲಿ.
ಆ್ಯಂಡ್ ಮ್ಯಾಮ್, ಗಂಟು ಮೂಟೆ ನಿಮ್ಮ ಪರ್ಫಾರ್ಮೆನ್ಸ್ ನೋಡಿದ್ವಿ. After a good long break Laughing ಬುದ್ಧನ್ ಮಾಡ್ತಿದ್ದೀರಾ ಅಂದರೆ what is that exciting point, ಇಲ್ಲ ನಾನು ಈ ಸಿನಿಮಾ ಮಾಡಬೇಕು ಅಂತ ಅನ್ಸುತ್ತೆ?
ಸಿ, ಇದು ಭರತ್ ತುಂಬ ಚೆನ್ನಾಗಿ ಕತೆ ಹೇಳ್ತಾರೆ. ಅವ್ರು ಭರತ್ ಕತೆ ಹೇಳ್ತಿದ್ದಂಗೆನೆ ನನಗೆ ಈ ಥರ ಸಿನಿಮಾ ನಾನು ನೋಡಿಲ್ಲ, ಈ ಥರ ಸಿನಿಮಾ ನಮ್ಮಲ್ಲಿ ಬಂದಿಲ್ಲ. ಆ್ಯಂಡ್ ಕಾಮಿಡಿ ಸಿನಿಮಾನ ಈ ಥರನೂ ತೋರ್ಸೋಕ್ಕೆ ಸಾಧ್ಯ. ನನ್ನ ಸುಮ್ಮನೆ ತುರ್ಕಿಲ್ಲ ಅಲ್ವಾ ಡೈಲಾಗ್ಸ್, ಮಾಸ್ ಡೈಲಾಗ್ ಅಂದರೆ ಈ ಡೈಲಾಗ್ ಚಪ್ಪಾಳೆ ಬರುತ್ತೆ, ಆ ಥರದ್ದೇನೂ ಇಲ್ಲ. But the film itself is funny. And ಪೊಲೀಸರನ್ನ ಈ ಥರನೂ ನೋಡಿಲ್ಲ ನಾವು. ಎಲ್ಲದರಲ್ಲೂ ನಂಗೆ ಹೊಸತನ ಹೊಸತನ ಅನಿಸ್ತಾ ಇತ್ತು. ಸೊ ಮಾಡ್ಲಾ, ಎಕ್ಸೈಟ್ಮೆಂಟ್ ಆ ಥರದ್ದೇನೂ ಇರಲಿಲ್ಲ. ಅಫ್ಕೋರ್ಸ್ ಮಾಡ್ತೀನಿ ಅಂದರೆ thank you for asking ಆ ಥರ ಇತ್ತು. It was
okay, ಈಗ ಒಂದು ಸಿನಿಮಾ ಒಪ್ಕೊಳ್ಳೋದಕ್ಕೆ ಒಬ್ಬ ಆ್ಯಕ್ಟ್ರೆಸ್ ಆಗಿ ಒಂದು 100 ಕಾರಣಗಳಿರ್ಬೋದು. What is the top 3 reasons ಈ ಸಿನಿಮಾ ಮಾಡಲೇಬೇಕು ಅಂತ ನಿಮ್ಗೆ ಅನ್ಸಿದ್ದು?
ಅಫ್ಕೋರ್ಸ್ ಸಿನಿಮಾ, ಇಡೀ ಸಿನಿಮಾ ಕಂಟೆಂಟ್ ಚೆನ್ನಾಗಿರಬೇಕು. ಇನ್ನೊಂದು ನನ್ನ ಕ್ಯಾರೆಕ್ಟರ್ ಚೆನ್ನಾಗಿರಬೇಕು. ಇನ್ನೊಂದು ಹೋಪ್ಫುಲಿ ಕನ್ನಡದಾಗಿರಬೇಕು.
Oh nice, okay, good. And sir, ಈಗ ನಿಮ್ಮನ್ನ ಆಕ್ಟರಾಗಿ ನೋಡಿದ್ದೀವಿ, ಡೈರೆಕ್ಷನ್ ಮಾಡಿದ್ದೀರಾ, ಪ್ರೆಸೆಂಟ್ ಮಾಡ್ತೀರಾ, ಪ್ರೊಡ್ಯೂಸ್ ಮಾಡ್ತಿದ್ದೀರಾ. ಪ್ರಾಬ್ಲಿ ಒನ್ ಸ್ಟೇಜ್ ಆಫ್ ಇದನ್ನ ಗೋಲ್ನ ರೀಚ್ ಆದಮೇಲೆ ಸುಮಾರು ಜನ ಆಕ್ಟರ್ಸ್ಗಳು ಇಲ್ಲ ನನಗೇನೋ ಈಗ ಒಲ್ದಿದೆ, it is working for me, ಇದನ್ನ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಅನ್ಬೋದು. ಇಷ್ಟೊಂದು ಜವಾಬ್ದಾರಿಗಳನ್ನ ತಗೊಳ್ಳೋದು ನಮಗೆ ಸಿಕ್ಕಾಪಟ್ಟೆ ಖುಷಿ ಆಗಿದೆ. ಬಟ್ ಈ ಜವಾಬ್ದಾರಿಗಳನ್ನ ತಗೊಳ್ತಾ ಇರೋದು ಯಾಕೆ, ಅದರಿಂದ ಇಂಟೆನ್ಷನ್ ಏನು?
ಮಲ್ಟಿ ಟಾಸ್ಕಿಂಗ್ ಏನು ಹೊಸ್ತಲ್ಲ, ಥಿಯೇಟ್ರಲ್ಲಿ ಇದ್ದಾಗ ಮಾಡ್ತಿದ್ವಿ ಅಥವಾ ಪರ್ಸ್ನಲ್ ಲೈಫಲ್ಲೂ ಮಾಡ್ತಿದ್ವಿ. ಅದೊಂಥರ ದಿಕ್ಕು ದೆಸೆ ಇಲ್ಲದೆ ಮಾಡ್ತಿದ್ವಿ ಕೆಲವು ಸಲ.
ಓಕೆ.
ಪರ್ಸ್ನಲ್ ಲೈಫಲ್ಲಿ ಯಾವ್ದು ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ, ಏನೇನೋ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್
ಸೊ ಸಮವು ಅದೊಂದು ಇದಾಗಿರುತ್ತೆ, ಪ್ರಾಕ್ಟೀಸ್ ಆಗಿಬಿಟ್ಟಿರುತ್ತೆ ನಮಗೆ. ಅದನ್ನು ಆವತ್ತು ಸಿಕ್ಕಿದ್ದು ಏನು ದಿಕ್ಕು ದೆಸೆ ಹೋಗದೆ ಇರೋದನ್ನು ಒಂದು ರೂಟ್ ಮಾಡ್ಕೊಂಡು ಬಂದರೆ I think ತುಂಬ ದೊಡ್ಡ ಟಾಸ್ಕ್ ಅಲ್ಲ ಅದು. ಸಿನಿಮಾ ಅನ್ನೋದು ಯಾವತ್ತೂ ಒಬ್ಬ ವ್ಯಕ್ತಿಯಿಂದ ಆಗಲ್ಲ.
ಹ್ಮ್
ಒಬ್ಬ ಡೈರೆಕ್ಟ್ರ್ ಅಂತ ಅಂದ ತಕ್ಷಣ ಕ್ಯಾಪ್ಟನ್ ಆಫ್ the ship ಇವನಿಂದನೇ ಸಿನಿಮಾ ಸುಳ್ಳದು, ಒಬ್ಬ ಹೀರೋಯಿಂದ ಸಿನಿಮಾ ಸುಳ್ಳದು. ಪ್ರತಿಯೊಬ್ಬ ಕೆಲಸ ಮಾಡೋರಿಂದನೂ ಸೇರ್ಕೊಳ್ಳುತ್ತೆ ಸಿನಿಮಾ, ಇಡೀ ತಂಡ. ಅದರಲ್ಲಿ ನೂರಾರು ಜನ ಇರ್ತೀವಿ ನಾವು. ಓವರಾಲ್ ಎಕ್ಸಿಕ್ಯೂಷನಲ್ಲಿ ಸಾವಿರಾರು ಜನ ಸೇರ್ಕೊಳ್ತೀವಿ. ಅದನ್ನು <coughs> ಎಕ್ಸಿಬಿಟ್ ಮಾಡ್ತಾ, <coughs> ಸಿನಿಮಾ ರಿಲೀಸ್ ಮಾಡ್ತಾ, ಜನರು ತಲುಪಿಸೋ ಪ್ರಾಸೆಸ್ಸು. ನೀವು ಕೂಡ ನಮ್ಮ ಟೀಮ್ ಪಾರ್ಟಿ ಆ ಲೆಕ್ಕಕ್ಕೆ.
ಹ್ಮ್
ಸೊ ನೀವು ಪ್ರಮೋಷನ್ಗೆ ಬಂದು ನಮ್ಮ ಇಂಟರ್ವ್ಯೂ ಮಾಡ್ತೀರಾ, ಸೊ ಅದನ್ನು ನಿಮ್ಮ ಆಡಿಯನ್ಸ್ಗಳು ಯಾರು ಇರ್ತಾರೆ ಅವರಿಗೆ, ನಿಮ್ಮ ಸಿನಿಮಾ ಫಾಲೋವರ್ಸ್ ಇರ್ತಾರೆ, ಅವ್ರಿಗೆ ತಲುಪಿಸ್ತೀರಾ. So we are all part. So ಜನರು ಕೂಡ ಪಾರ್ಟ್ ಆಗಿಬಿಡ್ತಾರೆ. ಯಾವಾಗ ಸಿನಿಮಾ ರಿಲೀಸ್ ಆದಮೇಲೆ ಅವ್ರು ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಮಾಡಿದ್ರೆ ನೀನು ಈ ಸಿನಿಮಾ ನೋಡಲೇಬೇಕು ಅಂತ. ಸೊ ಈ ಥರದ ಕನೆಕ್ಷನ್ಸ್ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರೂ ಇಂಪಾರ್ಟೆಂಟ್ ಆಗ್ತಾರೆ ಸಿನಿಮಾದಲ್ಲಿ. ಸೊ ಹಾಗಾಗಿ ನಮಗೆ ಈ ಮಲ್ಟಿ ಟಾಸ್ಕಿಂಗು ಇದರಲ್ಲಿ ಯಾರೋ ಒಬ್ಬನೇ ಅನ್ನೋದಲ್ಲ, ಎಲ್ಲ ಇಡೀ ಟೀಮ್ ಇರೋದ್ರಿಂದಾಗಿ ಇದನ್ನು ಎಕ್ಸಿಕ್ಯೂಟ್ ಮಾಡ್ಬೋದು ಅಂತ ಅನಿಸುತ್ತೆ. ಮತ್ತು ರಕ್ಷಿತ್ ತುಂಬ ಚೆನ್ನಾಗಿ ಹೇಳ್ತಾನೆ ಅದನ್ನು, ಅಂದರೆ ಮಗ ನಮಗೆ ಸಿನಿಮಾ ಇಷ್ಟು ಕೊಟ್ಟಿದೆ, ನಾವು ಸಿನಿಮಾಗೇನೋ ಕೊಡಬೇಕಲ್ಲ ಅನ್ನೋದು. It is a common thought ನನಗೂ ರಕ್ಷಿತ್ಗೂ ನಮ್ಮೆಲ್ಲರಿಗೂ.
ವಾ, beautiful sir.
ಅಂದರೆ ದೇವರೇನೋ ನಮ್ಗೆ ಇದು ಮಾಡಿದ್ದಾನೆ, ನಾವು ಇನ್ನೂ ನಮ್ಮ ಕೈಯಿಂದ ಏನು ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋದು. ಸೊ ಆ ನಿಟ್ಟಲ್ಲೇ ಅವನ ಪ್ರೊಡಕ್ಷನಲ್ಲೂ ಸುಮಾರಷ್ಟು ಎಕ್ಸ್ಪೆರಿಮೆಂಟಲ್ ಮಾಡಿದ್ದಾನೆ, ನಾವು ಒಂದಷ್ಟು ಪ್ರಯತ್ನಗಳು ಮಾಡಿದ್ದೀವಿ. ಸೊ ಒಂದು ಪ್ರಯತ್ನಗಳಷ್ಟೇ. ಈಗ ಇವತ್ತಿನ ಸಿಚುವೇಷನಲ್ಲಿ ಸಿನಿಮಾ ರಿಲೀಸ್ ಮಾಡುವಂಥ ಸಿಚುವೇಶನ್ ಇಲ್ಲ.
ಹೌದು.
ಇವತ್ತು ಒಂದು ಸಿನಿಮಾ ರಿಲೀಸ್ ಮಾಡ್ಬೇಕಂದ್ರೆ ನಿಯರ್ಲಿ 1 ಕೋಟಿ ರೂಪಾಯಿ ಬೇಕು.
ಹ್ಮ್
ಸೊ ಮಾಡೋಕ್ಕೆ ಎಷ್ಟೋ ಬೇಕು ಆ್ಯಂಡ್ ರಿಲೀಸ್ ಮಾಡೋಕೆ ಅಷ್ಟು ಬೇಕು, ಮಿನಿಮಮ್ ಹೇಳ್ತಾ ಇದ್ದೀನಿ. ಸೊ ಅಷ್ಟನ್ನು ಮಾಡಿ ಅದರ ರಿಟರ್ನ್ಸ್ ಏನು ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ.
ಹ್ಮ್
ಬಿಸ್ನೆಸ್ ವೈಸ್ ತೊಗೊಂಡ್ರೆ ನಿಮಗೆ OTT ಆಗ್ಬೋದು, ಸ್ಯಾಟಲೈಟ್ ಆಗ್ಬೋದು, ಯಾವುದು ಯಾವುದು ದಿಕ್ಕದೆಸೆಗಳಿಲ್ಲದೆ ಇರೋದ್ರಿಂದ ಥಿಯೇಟ್ರ್ ಒಂದೇ. ಆ ಜನರನ್ನು ತಲುಪ್ಸೋಕ್ಕಾಗತ್ತಾ ಮೊದಲಿನ ಥರದಲ್ಲಿ? ಅದು ಆಗಲ್ಲ.
ಹ್ಮ್
ಪ್ರಾಡಕ್ಟ್ ನಮ್ಗೆ ಪ್ರಮೋಷನು ಕೂಡ ದಾರಿ ತಪ್ಕೊಂಡು ಹೋಗಿದೆ, ಏನೇನೋ ಆಗಿ ಹೋಗಿದೆ. ಅದನ್ನು ಜನರಿಗೆ ತುಂಬ ವಿಷಯಗಳು ಸಿಗ್ತಾ ಹೋಗುತ್ತೆ, ಫೀಡ್ ಆಗ್ತಾ ಹೋಗುತ್ತೆ. ಅದರಲ್ಲಿ ಎಕ್ಸೈಟಿಂಗ್ ಏನು ಅಂತ ಅವ್ರು ಪಿಕ್ ಮಾಡ್ತಾರೆ. ಮೊದಲು ಸಿನಿಮಾ ಅಂದ ತಕ್ಷಣ ಸಿನಿಮಾ ಸಾವಿರಾರು ಸಿನಿಮಾ ಬರುತ್ತೆ.
ಹೌದು.
ಅವರು ಈ ಸಿನಿಮಾ ಯಾಕೆ ಇಷ್ಟ ಅನ್ನೋದು ಕಂಟೆಂಟೇ ಮಾತಾಡಬೇಕಷ್ಟೇ. ಮತ್ತು ವಾಪಸ್ ಬ್ಯಾಕ್ ಟು ಸ್ಕ್ವೇರ್, ಆ ರೂಟಿಂದನೇ ಬಂದ್ವಿ ಅಲ್ಲಿಗೆ.
ಹೌದು.
ಸಿನಿಮಾ ಮೊದಲು ಕಂಟೆಂಟಿಂದ ಹೆಂಗೆ ಹೋಗ್ತಾ ಇತ್ತು ಅಲ್ಲಿಗೆ ಬಂದ್ವಿ ಸೀದಾ. ಸೊ ಹಾಗಾಗಿ I think ಮಾಡೋದು ದೊಡ್ಡ ವಿಷಯ ಆಗಲ್ಲ ಅಂತ ಅಂದ್ಕೊಳ್ತೀನಿ. ಅದು ತಲುಪೋದು, ಜನ ಅದನ್ನ ಎಕ್ಸೆಪ್ಟ್ ಮಾಡ್ಕೊಳ್ಳೋದು ದೊಡ್ಡ ವಿಷಯ ಆಗುತ್ತೆ.
ಆ್ಯಡೆಡ್ ಟು that, ನನಗೆ ಖುಷಿಯಾಗೋ ವಿಷಯ ಏನು ಅಂತಂದರೆ ಸರ್, ಅಂದರೆ ಕಮರ್ಷಿಯಲಿ ವಯಬಲ್ ಸಿನಿಮಾಸ್ ನೀವು ಆರಾಮಾಗಿ ಮಾಡ್ಕೊಂಡು ಹೋಗ್ಬಿಡ್ಬೋದಿತ್ತು. ಬಟ್ ಪೆದ್ರೋ ಮಾಡ್ತೀರಾ, ಶಿವಮ್ಮ ಮಾಡ್ತೀರಾ, ಆ್ಯಂಡ್ ಗುಡ್ ಕಂಟೆಂಟ್ಗೆ ನೀವು always invested lot of money. ಅದು ತುಂಬ ಒಳ್ಳೆದ, ಒಂದೇ ಒಳ್ಳೆ ವಿಷಯ. ಅಂದರೆ ನಮಗೆಲ್ಲ ಒಂದಷ್ಟು ಒಳ್ಳೆ ಸಿನಿಮಾಗಳನ್ನು ನೋಡೋದಕ್ಕೆ ನೀವು ಕಾರಣಕರ್ತರಾಗ್ತೀರಾ. ಆ್ಯಂಡ್ ಅದನ್ನು ಪ್ರೆಸೆಂಟ್ ಮಾಡೋದಾಗ್ಲಿ, ಪ್ರೊಡ್ಯೂಸ್ ಮಾಡೋದಾಗ್ಲಿ, ನೀವು ಅಕಸ್ಮಾತ್ ಏನಾದ್ರೂ ಇಲ್ಲ ಕಮರ್ಷಿಯಲಿ ವಯಬಲ್ ಇದು ವರ್ಕ್ ಆಗುತ್ತೆ, ಈ ಫಾರ್ಮುಲಾಯಿಂದ ಸಿನಿಮಾ ಮಾಡೋಣ ಅಂತ ಅನ್ಕೊಂಡಿದ್ರೆ ಈ ಎಲ್ಲ ಎಕ್ಸ್ಪೆರಿಮೆಂಟ್ಸು, ಈ ಎಲ್ಲ ನಿರ್ದೇಶಕರು, ಈ ಎಲ್ಲ ತಂಡ ಅದು ಮುಂದಕ್ಕೆ ಹೋಗ್ತಾನೆ ಇರಲಿಲ್ಲ. ನನಗೆ ಆ ವಿಷಯದಲ್ಲಿ you are so passionate ಅಂತ ಅನ್ಸುತ್ತೆ. ಅದರಲ್ಲಿ ತುಂಬ ಎಕ್ಸ್ಪೆರಿಮೆಂಟ್ಸ್ ಇನ್ನು ಮುಂದೆನೂ ಆಗುತ್ತಾ, ಹೇಗಿದೆ ಅದ್ರ ಕಾಲ್?
ಅಂದರೆ ಇನ್ವೆಸ್ಟ್ಮೆಂಟ್ನ ತುಂಬ ಇಂಪಾರ್ಟೆಂಟ್ ಲೈಫಲ್ಲಿ.
ಹ್ಮ್
ಅದು ನಿಮಗೆ not only money, ನಾನು ಹೇಳ್ತಿರೋದು ತಂಡಗಳನ್ನು ಕಟ್ಟೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
okay.
ತಂಡಗಳಿದ್ದರೆ ಮಾತ್ರ ಸಿನಿಮಾ ಮಾಡೋಕ್ಕೆ ಸಾಧ್ಯ, ಅದು ಚೆನ್ನಾಗಾಗಕ್ಕೆ ಸಾಧ್ಯ, ಅಥವಾ ಇನ್ನೂ ಬೆಟರ್ ಕಂಟೆಂಟ್ಗಳನ್ನು ನಾವು ಕೊಡೋಕ್ಕೆ ಸಾಧ್ಯ, ನಾವು ಕಲಿಯೋಕ್ಕೆ ಸಾಧ್ಯ. ಸೊ ಹಾಗಾಗಿ ನಾನೊಬ್ಬನೇ ಎಲ್ಲ ಮಾಡ್ತೀನಿ, ನನ್ನ ಸುತ್ತಮುತ್ತ ಯಾರಿಗೂ ಏನೂ ಕೈಕಾಲು ಹಾಕೋಕ್ಕೆ ಜಾಗ ಕೊಡೋಲ್ಲ ನಾನು ಆ ಥರ ಇದ್ದರೆ ತುಂಬ ಬೇಗ ಅದು ಮುಗಿದು ಹೋಗುತ್ತೆ ಅಲ್ಲಿಗೆ ಅಂತ ನಾನು ನಂಬ್ತೀನಿ.
ಹ್ಮ್
ಪ್ರತಿಯೊಬ್ಬ ಟೆಕ್ನಿಷಿಯನ್ನು, ರೈಟರ್ಸ್ ಆಗ್ಬೋದು, ಆರ್ಟಿಸ್ಟ್ಗಳಾಗ್ಬೋದು, ಬೇರೆ ಬೇರೆ ಡೈರೆಕ್ಟರ್ಸ್ ಆಗ್ಬೋದು, ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗಳು ಬರೋರಾಗ್ಬೋದು, ಇವರೆಲ್ಲರ ಜೊತೆಗೆ ನಾವು ಪ್ರತಿ ಸಿನಿಮಾನ ಚರ್ಚೆ ಮಾಡ್ತಾ ಹೋಗ್ತೀವಿ. ಹೊಸ ಹೊಸ ಕಲಾವಿದರುಗಳ ಜೊತೆಗೆ, ಹೊಸ ಹೊಸ ಟೆಕ್ನಿಷಿಯನ್ಗಳ ಜೊತೆಗೆ ನಮ್ಮ ಸಹವಾಸ ಇರಬೇಕು, ಅವ್ರ ಜೊತೆ ನಾವು ಬೆರಿಬೇಕು, ಅವ್ರ ಜೊತೆ ಚರ್ಚೆಗಳು ಮಾಡಬೇಕು.
ಹ್ಮ್
ಆವಾಗಷ್ಟೇ ನಾವೇನು ಕತೆ ತರ್ತೀವೋ ಅದು ಇನ್ನೂ ಚೆಂದ ಕಾಣಿಸ್ತಾ ಹೋಗ್ಬೋದು ಅಂತ ನಾನು ನಂಬ್ತೀನಿ. ಸೊ ನಾನೊಂದು ವಿಷನ್ ಇಟ್ಕೊಂಡು ತೊಗೊಂಬಂದು ನನ್ನ ರೈಟರ್ಸ್ಗೆ ಪಿಚ್ ಮಾಡ್ತೀನಿ ಅದನ್ನ, ಅವರು ಅದನ್ನು ಇಟ್ಕೊಂಡು ಒಂದಷ್ಟು ಚರ್ಚೆಗಳು ಮಾಡ್ತೀವಿ, ಅಲ್ಲಿಂದ ವಾಪಸ್ ಬೌನ್ಸ್ ಬ್ಯಾಕ್ ಆಗುತ್ತೆ, ಮತ್ತೆ ಬೌನ್ಸ್ ಮಾಡ್ತೀವಿ, ಕಂಟಿನ್ಯೂಸ್ ಪ್ರಾಸೆಸ್ಸಲ್ಲಿ ನಡೀತಾ ಇರುತ್ತೆ.
ಓಕೆ.
ಸೊ ಇದೊಂದು ಪ್ರಾಸೆಸ್ ಆದಮೇಲೆ ನಾನು DOP ಹತ್ರಕ್ಕೆ ನಾನು ಬರ್ಬೇಕಾದ್ರೆ ನನ್ನ ವಿಷನ್ ಅಷ್ಟು ನಾನು ಅವನಿಗೆ ಟ್ರಾನ್ಸ್ಫರ್ ಮಾಡಿ, ಸೊ ಅವನು ಡಿಸೈಡ್ ಮಾಡ್ತಾನೆ ನನ್ನ ವಿಜುವಲ್ಸ್, ನಾನು ಈ ವಿಷುವಲ್ಗೆ, ಈ ವಿಷನ್ಗೆ ಹೆಂಗೆ ವಿಜುವಲ್ಸ್ಗಳನ್ನು ತರಬೇಕು, ಆ ಚರ್ಚೆಗಳಲ್ಲಿ ಕೂತ್ಕೊಳ್ತೀವಿ ನಾವು, ಎಕ್ಸಿಕ್ಯೂಷನ್ ಪಾರ್ಟಲ್ಲಿ ಹೋಗ್ತೀವಿ ನಾವು ಸೀದಾ.
ಹ್ಮ್ ಹ್ಮ್ ಓಕೆ.
ಸೊ ಹಾಗಾಗಿ ಪ್ರತಿಯೊಬ್ಬರು ಇಂಪಾರ್ಟೆಂಟ್ ಇಲ್ಲಿ. ಸೊ <laughs> I ಥಿಂಕ್ ಅದು ಮುಂದುವರ್ಕೊಂಡು ಹೋಗೋದು, ಅದು ನಿಜವಾಗ್ಲೂ ಮುಂದೆ ಹೋಗ್ತಾ ಹೋಗ್ತಾ ಲಾಂಗ್ ರನ್ನಲ್ಲಿ ನನಗೊಂದು ಸಮಾಧಾನ ಕೊಡುತ್ತೆ ಅನಿಸುತ್ತೆ.
ಇಲ್ಲ. ಹ್ಮ್
ಓಕೆ, ನನ್ನ ಜೊತೆ ಕೆಲಸ ಮಾಡ್ತಾ ಮಾಡ್ತಾ ಇವರು ಒಂದು ಇಂಥ ಪೊಸಿಷನ್ ಬಂದಿದ್ದಾರೆ ಅನ್ನೋದು ತುಂಬ ಇಷ್ಟ ಆಗುತ್ತೆ, ಖುಷಿ ಆಗುತ್ತೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಷ್ಟೇ I think.
Yes, thank you for contributing so much. ಅದು ತುಂಬ ದೊಡ್ಡ ವಿಷಯ, ಅದು ಖುಷಿಯಾಗೋ ವಿಷಯ ಕೂಡ. Yes, and sir, laughing Buddha ಅನ್ನೋದು ನಾವು ಚಿಕ್ಕ ವಯಸ್ಸಿಂದ ಕೇಳ್ಕೊಂಡ್ ಬಂದಿದ್ದೀವಿ. ಯಾವುದೇ ಒಂದು ಅಂಗಡಿಗೆ ಹೋದ್ರೆ, ಫ್ಯಾನ್ಸಿ ಸ್ಟೋರ್ ಅಂಗಡಿಗೆ ಒಂದು ಬುದ್ಧ ಇದ್ದೇ ಇರೋದು, ಅದು ನಗ್ತಿರೋದು. ಏನಾದ್ರು ಲಾಫಿಂಗ್ ಬುದ್ಧ ಅಂತ ಕೇಳೋದು. ಎಸ್ಪೆಷಲಿ ಈ ಚೈನಾ ಸ್ಟೋರ್ಸ್ ಎಲ್ಲ ಬರ್ತಿತ್ತಲ್ಲ, 65 ರುಪೀಸ್ ಏನು ತೊಗೊಂಡ್ರು ಅಂತ, ಅದು ದೊಡ್ಡ ದೊಡ್ಡದಾಗಿ ಇಟ್ಬಿಟ್ರು ಅವರು. ಲಾಫಿಂಗ್ ಬುದ್ಧ ಅನ್ನೋ ಟೈಟಲ್ಲು ಈ ಸಿನಿಮಾಗೆ ಎಷ್ಟು ಆಪ್ಟ್ ಆಗಿದೆ, ಆ್ಯಂಡ್ ಇದು ಯಾವ ಜಾನ್ರೆ ಮೇಲೆ ಸಿನಿಮಾ ಇರೋದು?
ಅಂದರೆ ಗೋವರ್ಧನ ಅನ್ನೋನು ನಗುನ ಹಂಚ್ತಾ ಹೋಗ್ತಾನೆ ಅಥವಾ ಖುಷಿನ ಹಂಚ್ತಾ ಹೋಗ್ತಾನೆ ಅನ್ನೋ ಕಾನ್ಸೆಪ್ಟಲ್ಲಿ ಲಾಫಿಂಗ್ ಬುದ್ಧ ಆಗಿರೋದು. ಸೊ ಲಾಫಿಂಗ್ ಬುದ್ಧದು ಕಾನ್ಸೆಪ್ಟು ಅದೇ ಇರೋದ್ರಿಂದ ಸೊ ಅವನು ಹಾಗೆ ಕಾಣ್ತಾನೆ ಗುಂಡ್ ಗುಂಡಾಗಿ. ಅಂದರೆ ಈ ಸಿನಿಮಾದಲ್ಲಿ ಒಬ್ಬ ಓವರ್ ವೆಯ್ಟ್ ಹೆಡ್ ಕಾನ್ಸ್ಟೇಬಲ್ನ ಜರ್ನಿ ಇರೋದ್ರಿಂದ ಮತ್ತು ಅವನು ತುಂಬ ನಗುಮುಖದ ವ್ಯಕ್ತಿ ಆಗಿರೋದ್ರಿಂದ ಆ ಜರ್ನಿ ಹಂಗೆ ತೊಗೊಳತ್ತೆ ಆ ಸಿನಿಮಾದಲ್ಲಿ. ಜಾನ್ರ ನೀವು ಕೇಳಕ್ಕೆ ಬಂದರೆ ನಿಮಗೆ ವೆರಿ ಈಸಿಲಿ ಕಂಪ್ಯಾರಿಸನ್ ನಮ್ಮದೇ ಪ್ರೊಡಕ್ಷನಲ್ಲಿ ಬಂದಿರುವಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಆ ಥರದ ಒಂದು ಫೀಲಲ್ಲಿ ಹೋಗುವಂಥ, ಅಂದರೆ ನಿಮ್ಮ ಬ್ಯಾಕ್ಗ್ರೌಂಡಲ್ಲಿ ಎಷ್ಟೇ ಪೊಲೀಸ್ ಅವರ ರಗಳೆಗಳು ಹೋಗ್ತಾ ಇದ್ರು ಫ್ರಂಟ್ ಲೈನಲ್ಲಿ ನಿಮಗೆ ಫೋರ್ಗ್ರೌಂಡಲ್ಲಿ ತಮಾಷೆ, ನಗು, ಒಂದು ಮುಖದ ಮೇಲೆ ಒಂದು ನಗುನ ತಗೊಂಡೇ ಇಡೀ ಸಿನಿಮಾ ಟ್ರಾವೆಲ್ ಆಗುತ್ತೆ. ಸೊ ಲಾಸ್ಟಲ್ಲಿ ಅದಕ್ಕೊಂದು ಕ್ಲೈಮ್ಯಾಕ್ಸ್ ಅಂತ ಬಂದಾಗ ಎನಿ ಸಿನಿಮಾ ನಾವು ಅಲ್ಲೊಂದು ಸಣ್ಣ ಸೀರಿಯಸ್ ವಿಚಾರ ಹೇಳಲೇಬೇಕಾಗುತ್ತೆ. ಅಂದರೆ ಯಾಕೆ ಈಗ ಲಂಚ ತಗೊಳ್ಳೋನು ಯಾಕೆ ತಗೋತಾನೆ ಅಂದರೆ ಲಂಚ ಕೊಡೋರು ಇರೋದಕ್ಕೋಸ್ಕರ ತಗೋತಾನೆ. ಲಂಚ ಕೊಡೋನು ಯಾಕೆ ಕೊಡ್ತಾನೆ ಅಂದರೆ ಅವ್ನು ತಪ್ಪು ಮಾಡಿದಾನೆ, ಅದಕ್ಕೆ ಕೊಡ್ತಾನೆ. ಅವ್ನು ಸರಿ ಮಾಡಿದ್ದಿದ್ರೆ ಅವ್ನು ಲಂಚ ಕೊಡ್ತಿರ್ಲಿಲ್ಲ. ಸೊ ಈ ವಿಚಾರಗಳನ್ನು ಟಚ್ ಮಾಡುವಂಥ ಒಂದು ಸಣ್ಣ ಪ್ರಯತ್ನ. ಸೊ ಆ ಥರದ ಸರ್ಕಾರಿ ಜಾನರಲ್ಲಿ ನಾವು ಹೆಂಗೆ ಲಾಸ್ಟ್ 15 ಮಿನಿಟ್ಸಲ್ಲಿ ನಿಮ್ಗೊಂದು ಸರ್ಕಾರಿ ಶಾಲೆ, kannada ಶಾಲೆ ಯಾಕೆ ಇರಬೇಕು ಅನ್ನೋ ವಿಚಾರನ ಹೇಳ್ತೀವಿ, ಅದೇ ರೀತಿಲಿ ಇಲ್ಲಿ ಪೊಲೀಸ್ ಅವರ ಜಂಜಟ್ಟು, ಅವ್ರು ಯಾಕೆ ಲಂಚ ತಗೋತಾರೆ ಅಥವಾ ಯಾಕೆ ಲಂಚ ಕೊಡ್ತಾರೆ ಬೇರೆಯವರು ಅನ್ನೋದನ್ನ ಒಂದು ಸಣ್ಣ ಮಟ್ಟದಲ್ಲಿ ಹೇಳ್ಬಿಟ್ಟು.
So slice of life drama.
Yeah.
Yes, and ಈ ಸಿನಿಮಾದಲ್ಲಿ ಸಾಂಗ್ಸ್ ಅಂತ ಬಂದರೆ, ಅಂದರೆ ಹೆಣ್ಮಕ್ಳಿಗೆ ಸಾಂಗ್ಸ್ ಅಂತ ಬಂದರೆ ಅದರದೇ ಆದಂಥ ಒಂದು ಪ್ರಾಮಿನೆನ್ಸ್ ಇರುತ್ತೆ. ಆ್ಯಂಡ್ ಒಂದು ವಿಡಿಯೋ ಸಾಂಗ್ ಕೂಡ ರಿಲೀಸ್ ಆಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕೂಡ. ತುಂಬ ದಿನ ಆದ್ಮೇಲೆ ಕಾಣಿಸ್ಕೊಂಡ್ರಿ ಅಲ್ವಾ, ನಿಮಗೆ ಸಿಕ್ಕಿದ ಅಪ್ರಿಸಿಯೇಷನ್ ಏನು? ಯಾವ್ದಾದ್ರು ಏನಾದ್ರು ಹೇಳಿದ್ರ ಸಾಂಗ್ ನೋಡಿ?
ಎಲ್ಲರೂ ಹೇಳ್ತಿರೋದು ನಂಗೆ ಭರತ್ ಬಗ್ಗೆನೂ ಇಷ್ಟ ಆಗಿದೆ. ಅದೇ ಈಗ ನೀವು ಹಾಡು ನೋಡಿದ್ರೆ ನಂಗೆ ನ್ಯಾಚುರಲ್ ಆಗಿ ಇರಕ್ಕೆ ಬಿಟ್ಬಿಟ್ಟಿದ್ದಾರೆ. ಅಂದ್ರೆ ಹಿಂಗೆ ಮಾಡ್ಕೊ, ಹಂಗೆ ಮಾಡ್ಕೊ, ತುಂಬ ಫ್ರೀ, ತುಂಬ ರಿಯಲ್ ಆಗಿ ಇರೋದಕ್ಕೆ ಬಿಟ್ಬಿಟ್ರು. ನನ್ಗೆ ಅದು ತುಂಬ ಹಿಡಿಸಿದ್ದು. ಮತ್ತು ಎಲ್ಲರಿಗೂ ಹಿಡಿಸ್ತಾ ಇರೋದನ್ನು ನೀನು ಚೆನ್ನಾಗಿದ್ಯಾ ಅನ್ನೋದಕ್ಕಿಂತ ಎಷ್ಟು ಚೆನ್ನಾಗಿ ಬಂದಿದೆ ಹಾಡು, ನಾವು ಬಿಗಿನಿಂಗಿಂದ ಎಂಡ್ವರೆಗೂ ಸುಮ್ಮನೆ ಸ್ಮೈಲ್ ಮಾಡ್ತಾ ಇದ್ವಿ ಅನ್ನೋದೇ ಇದೆ ಎಲ್ಲರಿಗೂ. ಆಮೇಲೆ ನಾನು ಅವಾಗಲೂ ಹೇಳ್ದೆ, ಅದು ಹಾಡು ಓಪನಿಂಗಲ್ಲಿ ಇವ್ರ ಸ್ಮೈಲ್ ಜೊತೆ ಹಿಂದೆ ಒಂದು ಬಂಟಿಂಗ್ಸ್ ಇರುತ್ತೆ, ಅಲ್ಲಿಂದ ಒಂಥರ your heart fills up ಅಲ್ವಾ. ಅದನ್ನ ನೋಡ್ತಿದ್ದಂಗೆ ಅವ್ರ ಗೋವರ್ಧನ್ ದೃಷ್ಟಿಯಿಂದನೇ ಹೋಗುತ್ತಲ್ವ ಹಾಡು. ಮತ್ತೆ ಅಪ್ಪ ಅಮ್ಮಂದ್ರ ಮಧ್ಯ ಮತ್ತೆ ಲವ್ ನಾವು ಮಕ್ಕಳಾಗಿದ್ದಾಗ ಅಪ್ಪ ಅಮ್ಮಂದ್ರ ಮಧ್ಯ ಮತ್ತೆ ಲವ್ ಆಗತ್ತಲ್ಲ, ಅದೆಲ್ಲದು ನನ್ನ ಕಣ್ಣಿಗೆ ಬರ್ತಾ ಇತ್ತು. ಆ್ಯಂಡ್ ನನಗೆ ಹೇಳ್ತಿರೋರು ಎಲ್ಲರೂ ಅಂಥದ್ದನ್ನೇ ಹೇಳ್ತಾ ಇರೋದು, that it's brought back the love that they see, that they seek. So ನನಗೆ ಈ ಲಿರಿಕ್ಸ್ ತುಂಬ ಇಷ್ಟ ಆಗಿದ್ದು, ಮ್ಯಾಕ್ಸಿಮಮ್ ಇಷ್ಟ ಆಗಿದ್ದು ನನಗೆ ಈ ಹಾಡಲ್ಲಿ ಅಂದರೆ ಲಿರಿಕ್ಸು. ಮತ್ತು ಹಿಂದ್ಗಡೆ ಬಂದು ಥಿಯೇಟರ್ ಮ್ಯೂಸಿಕ್ ಥರ ನನ್ನ everything about the song uplifting ಆಗಿದೆಯಲ್ಲ, ನನಗೆ I am just very happy ಹಾಡು ನನಗಿರೋದಕ್ಕಾಯಿತು ಅಂತ.
ಓಕೆ, ಪ್ರಾಬ್ಲಿ ನೀವು ಹೇಳ್ಬೇಕಾದ್ರೆ ಎಷ್ಟು ನಗ್ತಿದ್ರಲ್ಲ, ಅಂದರೆ the video song also passes lot of smile. ಅಂದರೆ ನಾನು ನೋಡ್ಬೇಕಾದ್ರೂ ನನಗೂ ಅದು ನಗು ಪಾಸ್ ಆಗ್ತಿತ್ತು. ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಾರೆ ಇವರು, ಪ್ರಮೋದ್ ಶೆಟ್ಟಿ ಅವ್ರು ನಾಚ್ಕೋತಿದ್ದಾರೆ, ವೆಯ್ಟ್ ಮಾಡ್ತಿದ್ದಾರೆ, ಅದೆಲ್ಲನೂ ಆಟೋಮೆಟಿಕಲಿ ನಗುನ ಪಾಸ್ ಮಾಡ್ತಿದೆ.
ಹ್ಞೂ.
ಕೆಲವೊಂದು ಸಾಂಗ್ಸ್ ಮಾತ್ರ ಆ ಪ್ಯೂರಿಟಿ ನಗುನ ಪಾಸ್ ಮಾಡಕ್ಕೆ ಸಾಧ್ಯ. Probably we have missed it. ಅಂದರೆ ಸ್ವಲ್ಪ ದಿನಗಳಿಂದ ಏನಾದ್ರು ನೋಡ್ತೀರಾ ಆಟೋಮೆಟಿಕಲಿ ನಗ್ತಾ ನಿಮ್ಮನ್ನು ಚಿಕ್ಕೋರಾಗಂಗೆ ಒಂಥರ ಮಗು ಆಗೋಂಗೆ ಮಾಡೋದಿದೆಯಲ್ಲ, that is like very rare, which is ಆ ಕ್ರೆಡಿಟ್ಸ್ ಅಫ್ಕೋರ್ಸ್ ಡೈರೆಕ್ಟರ್ ಕೊಡಲೇಬೇಕು. It is come out really well. Yes, and sir, ನೀವು ಆಗಲೇ ಹೇಳಿದಾಗೆ ಈಗ ಥಿಯೇಟರ್ ಕರ್ಸೋದೇ ತುಂಬ ಕಷ್ಟ ಆಗಿದೆ ಅನ್ನೋದೊಂದು ಸೀರಿಯಸ್ ಇಶ್ಯೂ. ಈ ವರ್ಷ ಆಗಲೇ ನಾವು ಒಂದು 7 ತಿಂಗಳು ಕಳೆದು ಬಿಟ್ಟಿದ್ದೀವಿ. ಆ್ಯಂಡ್ ಫುಟ್ಫಾಲ್ಸ್ ಅಂತ ಬಂದರೆ it is very less compare to ಬೇರೆ ಎಲ್ಲ ಲ್ಯಾಂಗ್ವೇಜಸ್ಗಳಲ್ಲಿ.
ಹ್ಞೂ ಹ್ಞೂ
ಬಟ್ ಬೇರೆ ಎಲ್ಲ ಲ್ಯಾಂಗ್ವೇಜಸ್ ಸಿನಿಮಾಗಳನ್ನು ನಮ್ಮಲ್ಲಿ ಫುಟ್ಫಾಲ್ಗಳು ಚೆನ್ನಾಗೇ ಆಗಿದೆ.
ಚೆನ್ನಾಗಿದೆ.
ಆ್ಯಂಡ್ ಲಾಸ್ಟ್ ನನಗೆ ನೆನಪಿರಂಗೆ ನನ್ನ ಅನಾಲಿಸಿಸ್ ಪ್ರಕಾರ ಕಾಂತಾರಾಗೆ 77 ಲಕ್ಷ ಜನ ಫುಟ್ಫಾಲ್ ಆಗಿದ್ರು ಅಂತ ನಾನೆಲ್ಲ ಓದಿದ್ದೆ, if I'm not wrong.
ಹ್ಞೂ It is 1.2.
So 1.2, ಅದೇ Highest ಅಂತ ಕೂಡ ಓದಿದ್ದೆ.
1.2 crore.
ಓ ಮೈ ಗಾಡ್, 1 ಕೋಟಿ 20 ಲಕ್ಷ ಜನ ಅಂತಂದ್ರೆ ಸಿನಿಮಾ ನೋಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಲ್ಲ, ಬಂದು ನೋಡಿದ್ದಾರೆ. ಬಟ್ ಇವಾಗ ಯಾಕೋ ಬರ್ತಿಲ್ಲ. What is missing? ಏನ್ ಆಗ್ತಿರ್ಬೋದು?
ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಅಂದ್ಕೊಳ್ತೀನಿ. ನಾವು ಹೀಗೆ ಅಂತ ಜಡ್ಜ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಅಂದರೆ ಒಂದು ಫಾಲೋಅಪ್ಸ್ ಇಲ್ಲ.
ಹ್ಮ್
ಸೊ ಜನರಿಗೆ ಸಿನಿಮಾ ನೋಡೋ ಕಲ್ಚರ್ನ ನಾವು ಬಿಲ್ಡ್ ಮಾಡಿಲ್ಲ ಅಂತ ಅನಿಸುತ್ತೆ. I think it is all our mistake. ಯಾರನ್ನೂ ಬ್ಲೇಮ್ ಮಾಡೋ ಬದಲಿಗೆ ನಮ್ಮದು ನಾವು ಆ್ಯಸ್ ಎ ಇಂಡಸ್ಟ್ರಿ ಕೊಲಾಬ್ರೇಷನ್ಸ್ಗಳು ಕಡಿಮೆ ಆ್ಯಂಡ್ ಆ ಥರ ಜನರಿಗೆ ಎಕ್ಸೈಟಿಂಗ್ ಆಗೋ ಥರದ್ದನ್ನು ನಾವು ಅವ್ರಿಗೆ ಕೊಡ್ತಿಲ್ಲ. ಮೋಸ್ಟ್ಲಿ ಕತೆಗಳನ್ನು ಆ ಥರದ್ದು ತರ್ತಿಲ್ಲ. ಆ್ಯಂಡ್ ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ನಾನು ಥಿಯೇಟ್ರಿಗೆ ಹೋಗಿ ನೋಡ್ಬೇಕು ಅನ್ನೋದಿದೆಯಲ್ಲ.
ಹೌದು.
ಸೊ OTTಯಲ್ಲಿ 2 ವಾರ 3 ವಾರದಲ್ಲಿ ಬಂದುಬಿಡುತ್ತೆ ಅನ್ನೋ ಥರ ಥಾಟು. ಬಟ್ kannada ಇಂಡಸ್ಟ್ರಿ ವಿಚಾರದಲ್ಲಿ ಅದು ಸುಳ್ಳು. ಅಂದರೆ OTT ಅವರು ತಗೊಳ್ಳೋದಲ್ಲ, ಎಲ್ಲಿಂದ ಬರುತ್ತೆ?
ತಗೊಳ್ತಾ ಇಲ್ಲ. ಹಾಂ,
ಸೊ ಅಲ್ಟಿಮೇಟ್ಲಿ ಯೂಟ್ಯೂಬ್ಗೆ ಹಾಕ್ಬೇಕು, ಆ ಥರ ಸಿಚುವೇಶನ್ ಇದೆ.
ಹೌದು.
ಸೊ ಟಿವಿಲಿ ಬರುತ್ತೆ ಅಂತಂದರೆ ಟಿವಿಲೂ ತೊಗೊಳ್ಳಲ್ಲ. ಟಿವಿಲಿ ಲೈಕ್ ಅವರು ನಾನ್ ಫಿಕ್ಷನ್ ಇಷ್ಟಕ್ಕೆ ಹೋಗುತ್ತೆ ಅಷ್ಟಕ್ಕೆ ಹೋಗುತ್ತೆ ಆ್ಯಂಡ್ ಅವ್ರದ್ದು ಲೆಕ್ಕಾಚಾರ ಇರುತ್ತೆ, ಅವ್ರಿಗೂ ಪ್ರಾಫಿಟ್ ಆಗಲ್ಲ ಅನ್ನೋ ಥರದ್ದು. ಸೊ ಈ ಕ್ರೈಸಿಸ್ ಫೇಸ್ ಮಾಡಿದ್ದೀವಿ throughout the journey industry, ಎಲ್ಲ ಇಂಡಸ್ಟ್ರಿಲೂ ಆಗೋಂಥದ್ದೇ.
ಹ್ಮ್
ಸೊ ಒಂದು ಸಲಕ್ಕೆ ಕ್ರೈಸಿಸ್ ಬರುತ್ತೆ, it will take ವಾಪಸ್ ಮತ್ತೆ ಪುನಃ ರಿಗೇನ್ ಮಾಡ್ಕೊಳ್ಳುತ್ತೆ ಅನ್ನೋದು. ಸೊ I think content ಒಂದೇ ಹೋಪ್ ಅಂತ ಅಂದ್ಕೊಳ್ತೀನಿ ನಾನು. ಬೇರೆ ಏನು ಮಾಡೋಕ್ಕೆ ಸಾಧ್ಯ ಇದೆ ಅಂದರೆ, ನೀವು ಈ ಪೊಲಿಟಿಕಲ್ ರ್ಯಾಲಿ ಥರದಲ್ಲಿ ಹಾಕಿ ಎಲ್ಲ ಪ್ರಮೋಷನ್ ಮಾಡಿ ಕ್ರೋಸ್ ಟುಗೆದರ್ ಖರ್ಚು ಮಾಡೋ ಥರದಲ್ಲಿ ಆಗಲ್ಲ.
ಹ್ಮ್
ಸೊ ನಿರ್ಮಾಪಕನ ಹತ್ರ ಅಷ್ಟು ದುಡ್ಡಿರಲ್ಲ.
ಹ್ಮ್
ಒಂದು ಸಣ್ಣ ಸಿನಿಮಾ ಮಾಡಿರ್ತಾರೆ ಅವರು. ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಹೇಳ್ತಾರೆ ಸಿನಿಮಾ ಮಾಡೋಕ್ಕೆ ಇಷ್ಟು ದುಡ್ಡು ಹಾಕ್ತಾರೆ, ಪ್ರಮೋಷನ್ ಏನೂ ಮಾಡೋದೇ ಇಲ್ಲ ಅಂತ. ಕೆಲಸ ಏನಾಗುತ್ತೆ ಅಂತಂದರೆ ಆ ಸಿನಿಮಾದಲ್ಲೇ ಎಲ್ಲ ಮುಗಿದೋಗ್ಬಿಟ್ಟಿರುತ್ತೆ ಅವ್ರ ಬಜೆಟ್.
ಹ್ಮ್
ಸೊ ಆ ಸಿನಿಮಾದ್ದು ಇನ್ನೆಲ್ಲೋ ಡಬಲ್ ಆಗಿ ಬಜೆಟ್ ಜಾಸ್ತಿ ಜಾಸ್ತಿ ಆಗಿ ಪ್ರಮೋಷನ್ ಮಾಡಬೇಕಾದ್ರೆ ಅದರ ಅರ್ಧನೂ ಇರಲ್ಲ ಅವ್ರ ಕೈಲಿ. ಆ ಥರ ಸಿಚುವೇಶನ್ಗಳು ಆಗುತ್ತೆ. ಸ್ಮಾಲ್ ಫಿಲ್ಮ್ ಮಾಡಬೇಕಾದ್ರೆ ಒಂದೇನೋ ಒಂದು ಹೋಪ್ ಇರುತ್ತೆ, ಒಂದು ಆಸೆ ಇರುತ್ತೆ ಅವ್ರಿಗೆ, ನಾವೊಂದು ಸಿನಿಮಾ ಮಾಡೋಣ, ಒಂದು ಚೆನ್ನಾಗಿ ಆಗ್ಬೋದು, ಕಮರ್ಷಿಯಲಿ ಚೆನ್ನಾಗಿ ಆಗ್ಬೋದು, ಕ್ರಿಯೇಟಿವ್ಲಿ ಡೈರೆಕ್ಟ್ರು ಆ್ಯಕ್ಟರ್ಗಳಿಗೆ ಒಳ್ಳೆ ಒಳ್ಳೆ ಅಪಾರ್ಚುನಿಟಿ ಸಿಗ್ಬೋದು, ಈ ಥರ ಥಾಟಲ್ಲಿ ಆ್ಯಕ್ಚುಲಿ ಸಿನಿಮಾ ಮಾಡ್ತಾರೆ.
ಹ್ಮ್
ಸೊ ಅದು ತುಂಬ ಒಂದು ಅನ್ಸಾಲ್ವ್ಡ್ ಪಜಲ್ ಆಗಿದೆ. I think ಕಂಟೆಂಟಿಂದನೇ ಜನರನ್ನು ಗೆಲ್ಲಬೇಕು, ಜನ ಥಿಯೇಟ್ರಿಗೆ ಬರೋದ್ರಲ್ಲಿ ಆಗ್ಬೇಕಂತ ಅಂದ್ಕೊಳ್ತೀನಿ. ನೀವು ಏನು ಮ್ಯಾನಿಪುಲೇಟ್ ಮಾಡಿದ್ರು ಅಂಥ ಮ್ಯಾನಿಪುಲೇಷನ್ಗಳನ್ನು ಸಾವಿರ ನೋಡ್ಬಿಟ್ಟಿದ್ದಾರೆ ಆ್ಯಂಡ್ ಡೈಲಿ ನಡೀತಿದೆ ಅದು.
ಹ್ಮ್
ಏನಾಗಿದೆ ಅಂದರೆ, ಸೊ ನಿಮ್ಮ ನ್ಯೂಸ್ ಚಾನಲ್ ಎಂಟರ್ಟೈನ್ಮೆಂಟ್ ಆಗ್ಬಿಟ್ಟಿದೆ ಜನರಿಗೆ.
ಹೌದು.
ಅಂದರೆ ಆ ಬ್ರೇಕಿಂಗ್ ನ್ಯೂಸ್ನ ಅದನ್ನು ಎಂಜಾಯ್ ಮಾಡ್ತಾರೆ, ಅದ್ರದ್ದೇನೋ ಬರುತ್ತೆ, ಟ್ರಾಲ್ಸ್ ಆಗ್ಬೋದು, ಮೀಮ್ಸ್ ಆಗ್ಬೋದು, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರೋ ರೀಲ್ಸ್ ಆಗ್ಬೋದು, ಏನೇನೋ ಇವತ್ತಿದೆ ಜನರಿಗೆ ಫಾಲೋ ಮಾಡೋದಕ್ಕೆ. I think cinema ಅವ್ರನ್ನ ತುಂಬ ಅಟ್ರ್ಯಾಕ್ಟ್ ಮಾಡಬೇಕು. ಮೊದಲೇನಿತ್ತಲ್ವ ಮ್ಯಾನಿಪುಲೇಷನ್ಗಳನ್ನೆಲ್ಲ ಬಿಟ್ಟು ಈ ಸಿನಿಮಾ ಏನು ಅನ್ನೋದು ಅವ್ರಿಗೆ ಅರ್ಥ ಆಗಬೇಕು ಆ್ಯಂಡ್ ಅವ್ರನ್ನ ತಲುಪಬೇಕು. I think ಚೆನ್ನಾಗಿ ಅನ್ಸ್ಬಿಟ್ರೆ ಅದು ವರ್ಡ್ ಆಫ್ ಮೌತ್ ತೊಗೊಂಡು ಅವ್ರು ಬೇರೆ ಥರದಲ್ಲಿ ಹೋಗೋ ಚಾನ್ಸಸ್ಗಳಿದೆ ಅಂತ ನಾನು ನಂಬ್ತೀನಿ ನಾನು.
ಆಗಿದೆಯಾ?
ಎಷ್ಟೊಂದು OTT ಪ್ಲ್ಯಾಟ್ಫಾರ್ಮ್ಗಳು ಲಾಸಲ್ಲಿದೆ. ಸೊ ನಾವು ಕೂತ್ಕೊಂಡು ಕಮೆಂಟ್ ಮಾಡೋದು ಈಸಿ.
ಹ್ಮ್.
ಸೊ ಅವ್ರಿಗೆ ಹಂಗಾದ್ರೆ ಇಷ್ಟು ಇಷ್ಟು ಕ್ರೋಸ್ ಟುಗೆದರ್ ಇನ್ವೆಸ್ಟ್ ಮಾಡಿ ಇಲ್ಲಿ ಬಂದು ಒಂದು ಸೆಟಪ್ ಮಾಡಿರ್ತಾರೆ, ಒಂದು ಪ್ಲ್ಯಾಟ್ಫಾರ್ಮ್ನ ಒಂದು ಆರ್ಗನೈಸೇಷನ್ ಬಿಲ್ಡ್ ಆಗಿರುತ್ತೆ. ಹಾಗಾದ್ರೆ ಅವ್ರ ಹತ್ರ ಒಂದು ಬೇಸಿಕ್ ಒಂದು ರಿಸರ್ಚ್ ಇರಲ್ವಾ?